ಸರ್ ಇದು ಈಗ ನಾಲ್ಕನೇ millet ಸರ್, ಊದಲು ಸರ್ ಇದರ ಹೆಸರು.
ಓಹೋ ಹೋ.
ಹಾಂ ಸರ್, ಇದು ಊದಲು. ಈಗ ಪ್ರೆಸೆಂಟ್ಲಿ ನೀವು ನೋಡ್ಬೋದು, ಈಗ ಇದು ಈಗ ಹಾಲು.
ತೆನೆಗಳೆಲ್ಲ ಬಂದವು ಸರ್, ಹಾಲ್ದೇನೆ.
ಹಾಂ ಸರ್, ತೆನಿಗಳು ಹಾಲು ಕಾಳು ಇದು ಶೀತನೆ ಅಂತಾರಲ್ಲ ಸರ್, ಶೀತನೆದಾಗ ಅದ ಸರ್ ಇದು ಸರ್.
ಓಹೋ ಹೋ, ಸೀತೆನೆ ಸೀತೆನೆ. ಓಹೋ ಹೋ. ಹ್ಞೂ ಹ್ಞೂ.
ಹಾಂ ಸರ್, ಇದು ಕಾಳು ನೋಡ್ಬೋದು ಸರ್ ನೀವೀಗ ಇಲ್ಲಿ ನೋಡ್ರಿ ಸರ್.
ಈಗ ಇನ್ನೊಂದು ಸ್ವಲ್ಪ ದಿನದಲ್ಲಿ ಹಾರ್ವೆಸ್ಟ್ ಆಗ್ತದೆ ರೀ ಇದು.
ಈಗ ಸರ್. ಹಾಂ ಸರ್, ಈಗ ಪ್ರೆಸೆಂಟ್ಲಿ ಹಾರ್ವೆಸ್ಟಿಗೆ ಬಂದೈತೆ ಸರ್. ಇದೇ ಸರ್ ಬರಗಂದ್ರೆ ಸರ್, ನೀವು ನೋಡ್ಬೋದು ಸರ್ ಈಗ.
ಓಹೋ ಹೋ ಹೋ. ಓಹೋ, ಸೂಪರ್ ಸರ್, ಸೂಪರ್ ಸೂಪರ್.
ಹಾಂ ಸರ್, ನವಣಿ ಸರ್, ನವಣಿ.
ನವಣೆ.
ಹಾಂ ಸರ್, ಫಾಕ್ಸ್ಟೇಲ್ millet ಅಂತಾರೆ ಸರ್ ಇಂಗ್ಲೀಷ್ನಾಗ, ನವಣೆ ಸರ್ ಇದು.
ಓಹೋ ಹೋ ಹೋ. ಹಾಂ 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 ಹಾಂ.
ನವಣೆ ನೋಡ್ರಿ ಸರ್, ಈಗ ಎಲ್ಲ ಈಗಿನ ರೈತರೆಲ್ಲ ನೋಡ್ಯಾರ ನವಣಿ. ಈಗ ಇದು ಕಾಳು, ಇಲ್ಲಿ ಕಾಳು ಕಾಣಿಸ್ತಾವ ಸರ್ ನಿಮ್ಗೆ.
ಹೌದು ಸರ್.
ನವಣಿ ನೋಡ್ರಿ, ಇದ್ರಾಗ ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಇರ್ತದೆ. ಇದ್ರದ್ದು ಏನು ಫೇಮಸ್ ಅಂದ್ರೆ ಉಪ್ಪಿಟ್ಟು ಫೇಮಸ್ ಸರ್. ನವಣಿ ಉಪ್ಪಿಟ್ಟು ಭಾಳ ಫೇಮಸ್. ರೈತ ಬಾಂಧವರಿಗೆ ನಮಸ್ಕಾರ.
ನವಣಿ ಉಪ್ಪಿಟ್ಟು.
ನಾನು ಪ್ರಜ್ವಲ್ ಕಲ್ಲೊಳ್ಳಿ, ಕೃಷಿ ಮಹಾವಿದ್ಯಾಲಯ ಕಲಬುರಗಿಯ 4ನೇ ಅಂತಿಮ ವರ್ಷದ ವಿದ್ಯಾರ್ಥಿ. ಇಲ್ಲಿ ನಾವು ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಸರಸಂಬ ಗ್ರಾಮದಲ್ಲಿದ್ದೇವೆ. ಇಲ್ಲಿ ಸರಸಂಬ ಗ್ರಾಮದಲ್ಲಿ ಕೃಷಿ ಮೇಳವನ್ನು ಮಾಡಿರುತ್ತಾರೆ. ಇಲ್ಲಿ ನಾವು ಏನು ಮಾಡಿವಂತಂದ್ರೆ millet circle, ಕನ್ನಡದ ಸಿರಿ ಕ್ಷೇತ್ರ, ಸಿರಿಧಾನ್ಯ ಕ್ಷೇತ್ರ ಸರ್.
ಓಹೋ. ಹಾಂ ಹಾಂ ಹಾಂ. ಎಷ್ಟು ಏರಿಯಾದಾಗ ಮಾಡಿರಿ ಇದು?
ಸಿರಿಧಾನ್ಯ ಕ್ಷೇತ್ರ ಸರ್. ಇದನ್ನ 80 ಫೀಟ್ ಡಯಾಮೀಟರ್ ಇಟ್ಕೊಂಡು ಸರ್ಕಲ್ ಮಾಡಿವಿ ಸರ್, ರೌಂಡ್ ಆಗಿ ಮಾಡಿವಿ ಸರ್.
ರೌಂಡ್ ರೌಂಡಾಗಿ
6 ಇದ್ರಾಗ ಸಿರಿಧಾನ್ಯಗಳು ಹಾಕೊಂಡಿವಿ ಸರ್.
ಡಿವೈಡ್ ಮಾಡಿರಿ.
ಹಾಂ ಸರ್, ಡಿವೈಡ್ ಮಾಡ್ಕೊಂಡಿವಿ.
ಹಾಂ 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 ಹಾಂ.
ಇದು ಅರೌಂಡ್ 2 ಗುಂಟೆ ಜಾಗ ತಗೋತೈತೆ ಸರ್.
2 ಗುಂಟೆ.
ಹಾಂ ಸರ್, ಇಲ್ಲಿ ನೋಡ್ರಿ, ಫಸ್ಟ್ ಆಗಿ ನಾವು ಹಾಕೊಂಡಿದ್ದಂದ್ರೆ ಇಲ್ಲಿ ಟೋಟಲ್ 6 ಸಿರಿಧಾನ್ಯ ಹೇಳಿದ್ನಿ ಸರ್.
ಹಾಂ ಹಾಂ ಹಾಂ. ಹಾಂ ರೀ.
6 ಸಿರಿಧಾನ್ಯ ಯಾವ ಅಂದ್ರೆ ರಾಗಿ, ಸಾಮೆ, ಬರಗು, ಊದಲು, ಹಾರಕ, ಕೊರ್ಲೆ, 6 ಅದು ಸರ್.
ಹ್ಞೂ ಹ್ಞೂ.
ಸಿರಿಧಾನ್ಯ ಅಂದ್ರೆ ಟೋಟಲ್ 9 ಇರ್ತಾವೆ ಸರ್. ಹಾಂ ಸರ್, ಇನ್ನ ಇದ್ರ ಬಿಟ್ಟಿದ್ದು ಯಾವ ಅಂದ್ರೆ ನವಣಿ ಸರ್.
9 ಇರ್ತಾವೆ ರೀ.
ನವಣಿ, ಜೋಳ ಮತ್ತು ಸಜ್ಜೆ.
ಸಜ್ಜೆ. ಹಾಂ
ಹಾಂ, 3 ಬಿಟ್ಟಿವಿ ಸರ್. ಅವಂತೂ ಎಲ್ಲರಿ ರೈತರಿಗೆ ಗೊತ್ತಿರ್ತೈತೆ ಅಂತ ಅವು ಬಿಟ್ಟಿವಿ ಸರ್. ಈಗ ನಾನು ಈಗ ರಾಗಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಸರ್ ಫಸ್ಟ್.
ಹಾಂ.
ಹಾಂ ಸರ್.
ಹ್ಞೂ.
ಸರ್ ರಾಗಿ ಬಂದ್ಬಿಟ್ಟು ಸರ್ ನಾವು ಸೌತ್ ಕರ್ನಾಟಕ ಸೈಡ್ ಜಾಸ್ತಿ ಬೆಳೆಯೋದು ನೋಡ್ಬೋದು ಸರ್.
ಹೌದು,
ಯಾಕಪ್ಪ ಅಂತಂದ್ರೆ ಇದಕ್ಕೆ ಕೋಲ್ಡ್ ಟೆಂಪ್ರೇಚರ್ ಬೇಕು ಮತ್ತು ರೆಡ್ ಸಾಯಿಲ್ನ ಚಲೋ ಬೆಳಿತೈತೆ ಸರ್ ಇದು.
ಬೇಕು. ಹೌದು.
ರೆಡ್ ಅಂದ್ರೆ ಮೀಡಿಯಂ ರೆಡ್ ಟು ರೆಡ್ ಸಾಯಿಲ್ನಾಗ ಭಾರಿ ಚಂದ ಬೆಳಿತೈತೆ ಸರ್ ಇದು ರಾಗಿ.
ಹ್ಞೂ.
ನಮ್ಮ ಕ್ಲೈಮೇಟ್ನಾಗ ಸ್ವಲ್ಪ ಅಷ್ಟೊಂದು ಕ್ವಾಲಿಟಿಯಾಗಿ ಬಂದಿಲ್ಲ. ಇದ್ರ ಡೇಟ್ ಮುಗ್ಲಿಕ್ಕೆ ಬಂದರೂ ನೋಡ್ಬೋದು ಸರ್ ನೀವು. ಇಲ್ಲಿ ನಾವು ಈಗ ತೆನಿ ಬಿಡೋದನ್ನ ಕಾಣ್ತಿದೀವಿ ಸರ್, ಸಣ್ಣದಾಗಿ ಈಗ ತೆನಿ ಬಿಡ್ತಾ ಇದೆ.
ಓಹೋ ಹೋ.
ನೆಕ್ಸ್ಟ್ ಇದು ರಾಗಿ ಬಂದ್ಬಿಟ್ಟು ಸರ್ 1.5ರಿಂದ 2 kg ಅಷ್ಟು ನಾವು ಸೀಡ್ ರೇಟ್ ಒಂದು ಪರ್ ಎಕರ್ ಸೀಡ್ ರೇಟ್ ಇದೆ ಸರ್.
ಹ್ಞೂ.
ಈ ಇಳುವರಿ ಬಂದ್ಬಿಟ್ಟು 2.5ರಿಂದ 3 ಕ್ವಿಂಟಲ್ ಸರ್ ಇದ್ರ ಪ್ರತಿ ಎಕರೆಗೆ ಸರ್.
ಪ್ರತಿ ಎಕರೆಗೆ. ಹ್ಞೂ ಹ್ಞೂ ಹ್ಞೂ.
ಹಾಂ
ಇದರಲ್ಲಿ ಮುಖ್ಯವಾಗಿ ಗಮನ ಕೊಡಬೇಕಾದ ಅಂಶಗಳೇನು?
ಸರ್, ಮುಖ್ಯವಾಗಿ ಗಮನ ಕೊಡಬೇಕಾದ ಅಂಶಗಳಂದ್ರೆ ಸರ್ ಇದು ಟಿಲ್ಲರ್ಸ್ ಹೊಡಿತೈತೆ ಸರ್.
ಹ್ಞೂ
ಸ್ಪೇಸಿಂಗ್ ಕರೆಕ್ಟ್ ಮೇಂಟೈನ್ ಮಾಡ್ಬೇಕು ಸರ್. 35ರಿಂದ 40 centimetre row to row spacing ಇರಬೇಕು ಮತ್ತು ಪ್ಲಾಂಟ್ ಟು ಪ್ಲಾಂಟ್ 5ರಿಂದ 10 ಸೆಂಟಿಮೀಟರ್ ಮೇಂಟೈನ್ ಮಾಡ್ಬೇಕು ಸರ್.
ಹ್ಞೂ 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 ಹ್ಞೂ
ಮತ್ತು ಇದರಲ್ಲಿ ಯಾವುದೇ ಜಾಸ್ತಿ ಅತಿ ಹೆಚ್ಚಿನ ನಾವು ಕೆಮ್ಮಣ್ಣಿತ್ತಂದ್ರೆ ನಾವು ಫರ್ಟಿಲೈಸರ್ಸ್ ಕೆಮಿಕಲ್ಸನ್ನು ಜಾಸ್ತಿ ಕೊಡುವಂಥದ್ದಿಲ್ಲ ಸರ್.
ಹ್ಞೂ ಹ್ಞೂ
ಇದು ಅತಿ ಕಡಿಮೆ, ಭಾಳ ಏನು ಬರಂಗಿಲ್ಲ ಸರ್ ಇದಕ್ಕೆ ಹುಳಗಳು.
ಹ್ಞೂ
ಭಾಳ ಆದ್ರೆ ಸಣ್ಣದೊಂದು ಶೀರ್ ಬರ್ತೈತೆ ಸರ್, ಅದಕ್ಕೆ ನಾವು ಒಂದು ಸಿಸ್ಟಮಿಕ್ ಇನ್ಸೆಕ್ಟಿಸೈಡ್ ಕೊಡ್ಬೋದು.
ಹ್ಞೂ ಹ್ಞೂ
ನೆಕ್ಸ್ಟ್ ಅತಿ ಕಡಿಮೆ ಅಂದ್ರೆ 3 ತಿಂಗಳು ಬೆಳೆ ಸರ್ ಇವೆಲ್ಲ.
ಹ್ಞೂ.
ಹಾಂ ಸರ್, ನೆಕ್ಸ್ಟ್.
ನನ್ನ ತಿಳುವಳಿಕೆ ಪ್ರಕಾರ ಸಿರಿಧಾನ್ಯಗಳು ಯಾವುದೇ ಬೆಳೀಲಿ ಅದಕ್ಕೆ ನ್ಯಾಚುರಲ್ ಆಗೇ ಬೆಳಿತೇವೆ, ಕೀಟನಾಶಕ ಅವಸರನೂ ಇಲ್ಲ, ಗೊಬ್ಬರದ ಅವಸರನೂ ಇಲ್ಲ ನನ್ನ ತಿಳುವಳಿಕೆ ಪ್ರಕಾರ.
ಹಾಂ ಸರ್, ಹಾಂ ಹಾಂ ಸರ್, ಹಾಂ ಸರ್, ನಾವು
ಈಗ ಜಾಸ್ತಿ ಇಳುವರಿ ಪಡೆ ಆಸೆಗೆ ಏನೇನೋ ಮಾಡ್ತಿರ್ತಾರೆ ಅಷ್ಟೇ.
ಹೌದೌದು. ಈಗ ನಾವು ಇಲ್ಲಿ ಗೊಬ್ಬರ ಹಾಕೊಂಡು ಸರ್, ನಾನು ಹೇಳಿದ್ನಲ್ಲ ಸರ್, ನಾವು ಒಂದು ಸ್ವಲ್ಪ ಗೊಬ್ಬರ ಹಾಕೊಂಡು, ಯಾಕಂದ್ರೆ ಇದು ಈ ಮಣ್ಣಿಗೆ ಸೂಕ್ತ ಆಗಲ್ಲ ಸರ್.
ನೀವೇನು ಹೇಳ್ತೀರಿ? ಹ್ಞೂ ಹ್ಞೂ
ಈ ಮಣ್ಣಿಗೆ ನಾವು ಯಾವುದೇ ಗೊಬ್ಬರ ಬೇಕಲ್ಲ ಅದು ಕೊಟ್ಕೊಂಡು ಒಂದು ನಾವು ಏನು ಭಾಳ ಏನು ಕೊಟ್ಟಿಲ್ಲ ಸರ್. ಒಂದು ಇಷ್ಟು ಇದಕ್ಕೆ ಏನೈತಲ್ಲ ಒಂದು ಸ್ವಲ್ಪ DAP ಕೊಟ್ಟಿವಿ ಸರ್.
ಹ್ಞೂ
DAP ಮತ್ತು ಎರಡನೇ ಸರ್ತಿ ಒಂದು 12 12 52 16 ಕೊಟ್ಟಿವಿ ಸರ್.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಒಂದು ಇಷ್ಟು ಇದೇನು ಇದಿಷ್ಟು ಏರಿಯಾ ಐತಲ್ಲ ಸರ್, ಇಷ್ಟು ಏರಿಯಾಕ್ಕೆ ಒಂದು 3ರಿಂದ 5 kg ಕೊಟ್ಟಿವಿ ಸರ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಾವು ಟೋಟಲ್ ನಿಮ್ಗೆ ಹೇಳಿದಂತೆ 6 ಮಿಲೆಟ್ಗಳಾಗಿದ್ದು ಒಂದೇದು ರಾಗಿ ಆಗಿದೆ ಸರ್.
ಓಕೆ ಓಕೆ ಸರ್.
ನೆಕ್ಸ್ಟ್ ನಾವು ಎರಡನೇ millet ಗೆ ಹೋಗೋಣ ಸರ್. ಹಾಂ ಸರ್. ಸರ್, ಈಗ ನಾವು ಈಗ ಎರಡನೇದಾಗಿ millet ನೋಡ್ತಾ ಇದ್ದೀವಿ, ಇದು ಸಾಮೆ ಸರ್.
ಓಹೋ.
ಸಾಮೆ ಇದು ನೋಡ್ರಿ ಸರ್, ಇದು ಎಲ್ಲ ಇವೆಲ್ಲ ಇವು ನಾವು ನವಣೆ ಅಂತ ನೋಡಿರ್ತೀವಿ, ನವಣೆ ಅಣ್ಣತಮ್ಮರು ಇದ್ದಂಗೆ ಸರ್. ಇವು ಒಂದು ಸ್ವಲ್ಪ ಪ್ರೋಟೀನ್ದಾಗ ಹೆಚ್ಚು ಕಮ್ಮಿ ಇರ್ತೈತೆ ಸರ್ ಅಷ್ಟೇ.
ಹಾಂ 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 ಹಾಂ
ಸಾಮೆ ಹಾರ್ಡಿ ಕ್ರಾಪ್ ಆಗಿದ್ದು ಸರ್, 3.5ರಿಂದ 4 ಫೀಟ್ ತನಕ ಹೈಟ್ ತನಕ ಬರ್ತೈತೆ ಸರ್. ಕಡಿಮೆ ನೀರನ್ನ ಬೆಳಿತೈತೆ ಸರ್ ಇದು. ಹಾಂ ಸರ್, ಹಾರ್ಡಿ ಕ್ರಾಪ್ ಆಗಿರುತ್ತೆ ಸರ್ ಇದು.
ಹ್ಞೂ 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 ಹ್ಞೂ
ಇದು ಸಾಮೆ.
ಸರ್, ಇದ್ರ ಮೇಂಟೆನೆನ್ಸ್ ಏನೇನಿದೆ?
ಹಾಂ ಸರ್. ಸರ್, ಇದು ನಾವು ಫಸ್ಟ್ ನಾವು ಮೇನ್ಲಿ ಆಗಿ ರಬಿ ಮತ್ತು ಖರೀಫ್ ಎರಡು ಸೀಸನ್ ತಗೋಬೋದು ಸರ್.
ಹ್ಞೂ
ಖರೀಫ್ ಸೀಸನ್ನಾಗ ಸ್ವಲ್ಪ ಕಾಳು ಬೋಲ್ಡ್ ಆ್ಯಂಡ್ ದಪ್ಪ ಬರ್ತೈತೆ ಸರ್, ಹಾರ್ಡಿ ಚಲೋ ಬರ್ತೈತೆ ಸರ್.
ಹ್ಞೂ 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 ಹ್ಞೂ
ರಬಿ ಸೀಸನ್ದಾಗ ಏನಾಕೈತೆ, ತಂಪು ಇದ್ದಿದ್ರಿಂದ ಒಂದು ಸ್ವಲ್ಪ ಜಲ್ದಿ ರಾಶಿ ಜಲ್ದಿ ಬಂದ್ಬಿಡ್ತೈತಿ, ಕಾಳು ಸಣ್ಣ ಆತೈತೆ ಸರ್ ಒಂದು ಸ್ವಲ್ಪ.
ಹ್ಞೂ ಹ್ಞೂ
ಹೀಗಾಗಿ ನಾವು ರೆಕಮೆಂಡ್ ಮಾಡೋದು ಖರೀಫಲ್ಲಿ ಚೆನ್ನಾಗಿ ಬರ್ತೈತಿ, ಖರೀಫಲ್ಲಿ ತಗೋರಿ ಅಂತ ಹೇಳ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಇದಕ್ಕೂ ಜಾಸ್ತಿ ಏನು ಮೇಂಟೆನೆನ್ಸ್ ಇಲ್ಲ ಸರ್. ಸೇಮ್ ಇವೇನು millets ಎಲ್ಲ ಅದಾವಲ್ಲ ಸರ್, ಕಡಿಮೆ ಮೇಂಟೆನೆನ್ಸ್ನಲ್ಲಿ ಜಾಸ್ತಿ ಉತ್ಪಾದನೆ ತೆಗಿಬೋದು ಸರ್.
ಏನು ಡಿಸ್ಟೆನ್ಸಲ್ಲಿ ಶೋಯಿಂಗ್ ಮಾಡ್ಬೇಕು ಸರ್ ಇದು?
ಸರ್, ಇದನ್ನು ನಾವು 45 ಅಥವಾ 30 ಸೆಂಟಿಮೀಟರ್, 30 by 10 R 45 by 15 centimetre ನಾವು ಬೆಳೆ ತಗೋಬೋದು ಸರ್.
ಹಾಂ ಹ್ಞೂ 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 ಹ್ಞೂ
ಹಾಂ ಸರ್. ನೀರಂತ ಬಂದರೆ ಇದಕ್ಕಾಗಿ ನಾವು ಇವೆಲ್ಲ millets ಒಂದೇ ಥರ ಇದ್ದಿದ್ದರಿಂದ ನಾವು ಸ್ಪ್ರಿಂಕ್ಲರ್ ಒಂದು ರೇನ್ಗನ್ ನಡ್ಬರ್ಕ್ ಒಂದು ರೇನ್ಗನ್ ಇಟ್ಟಿದ್ವಿ ಸರ್ ಸೆಂಟರ್ನಾಗ.
ಹಾಂ ಹಾಂ
ಇದು 80 ಫೀಟ್ ಕವರ್ ಆಗಂಥದ್ದು ರೇನ್ಗನ್ ತಂದು ಸರ್ ಸೆಂಟರ್ನಾಗ ಇಟ್ಟು ಸ್ಟಾರ್ಟ್ ಮಾಡಿದ್ವಿ. ವಾರದಾಗ 2ರಿಂದ 3 ಸತಿ ರೇನ್ಗನ್ ಹೊಡಿಸ್ತಿದ್ದೀವಿ sir.
ಹ್ಞೂ ಹ್ಞೂ ಹ್ಞೂ
According to soil water holding capacity and water condition in the soil we given the irrigation sir.
Harvesting time sir ಇದು?
Sir, harvesting time ಬಂದ್ಬಿಟ್ಟು ರಾಗಿದು ಇವೆಲ್ಲ ಏನು millets ಆಲ್ಮೋಸ್ಟ್ ಎಲ್ಲ 3 ತಿಂಗಳು 3.5 ತಿಂಗಳು ಐತೆ ಸರ್.
ಹ್ಞೂ
ಅಂದರೆ 90ರಿಂದ 100 115 ದಿನ ಸರ್.
ಹ್ಞೂ ಹ್ಞೂ
ನೆಕ್ಸ್ಟ್ ಇದೇನು ಬರಗ್ ಒಂದು ಐತಲ್ಲ ಸರ್, 60ರಿಂದ 80 ದಿನದ ರಾಶಿಗೆ ಬಂದ್ಬಿಡ್ತೈತೆ ಸರ್.
ಓಹೋ ಹೋ ಹೋ
ನಾವು ನೋಡ್ಬೋದು ಸರ್, ಬರಗ್ ಈಗಾಗಲೇ ರಾಶಿಗೆ ಬಂದೈತಿ. ಇದು ಇನ್ನೊಂದು 15ರಿಂದ 20 ದಿನದಾಗ ಸಾಮೆ ಇನ್ನೊಂದು 15ರಿಂದ 20 ದಿನದಾಗ ರಾಶಿಗೆ ಬರ್ಬೋದು ಸರ್.
ಇದನ್ನು ಬರ್ತೈತೆ.
ಹಾಂ ಸರ್. ಇದು ಈಗ ಟೋಟಲಿ 85 ಡೇಸ್ ಕ್ರಾಪ್ ಇದೆ ಸರ್.
ಓಕೆ.
ಹಾಂ ಸರ್. ಸರ್, ಇದು ಈಗ ಮೂರನೇ, ಈಗ ನಾವು ಎರಡಾದ millet, ಇದು ಮೂರನೇ millet ಬರಗು ಸರ್.
ಓಹೋ ಹೋ
ಬರಗು ಸರ್ ನೋಡ್ಬೋದು ನೀವು, ಇದು 60ರಿಂದ 65 ದಿನದಾಗ ನಾವು ರಾಶಿಗೆ ಬರ್ತೈತೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಕಾಳು ನೋಡ್ಬೋದು ಸರ್ ನೀವೀಗ ಇಲ್ಲಿ ನೋಡ್ರಿ ಸರ್.
ಈಗ ಇನ್ನೊಂದು ಸ್ವಲ್ಪ ದಿನದಲ್ಲಿ ಹಾರ್ವೆಸ್ಟ್ ಆಗ್ತದೆ ರೀ ಇದು.
ಈಗ ಸರ್. ಹಾಂ ಸರ್, ಈಗ ಪ್ರೆಸೆಂಟ್ಲಿ ಹಾರ್ವೆಸ್ಟಿಗೆ ಬಂದೈತೆ ಸರ್. ಇದೇ ಸರ್ ಬರಗಂದ್ರೆ ಸರ್, ನೀವು ನೋಡ್ಬೋದು ಸರ್ ಈಗ.
ಓಹೋ ಹೋ ಹೋ ಓಹೋ, ಸೂಪರ್ ಸರ್, ಸೂಪರ್ ಸೂಪರ್.
ಹಾಂ ಸರ್. ಇದನ್ನ ಬರಗನ ಹೆಂಗೆ ಉಣ್ತಾರಪ್ಪ ಅಂತಂದ್ರೆ, ಈಗ ಇದೇನು ರಾಶಿಗೆ ಬಂದೈತಲ್ಲ ಸರ್, ಇದನ್ನ ಕುಡ್ತಾರೆ ಸರ್.
ಹಾಂ ಹ್ಞೂ ಸೊಪ್ಪೆ.
ಅಂದ್ರೆ ಮ್ಯಾಲಿನ ಸೊಪ್ಪಿ ಸುಲ್ಯಾಕ ಕುಡ್ತಾರೆ ಸರ್.
ಹ್ಞೂ
ಹಿಂದಕ್ಕೆ ರೈತರು ಏನು ಮಾಡ್ತಿದ್ರು, ಒಳ್ಳಾಗ ಹಾಕಿ ಒಣಕಿಲೆ ಕುಡ್ತಿದ್ರು ಸರ್.
ಹೌದು.
ಕುಟ್ಟದ ಬಳಕ ಇದು ಎಲ್ಲ ಸೊಪ್ಪಿ ಬಿಚ್ಚದ ಬಳಕ ಅದನ್ನ.
ಈಗೆಲ್ಲ ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ, ಕೃಷಿ ಸಂಶೋಧನಾ ಕೇಂದ್ರಗಳಲ್ಲಿ ಇದಕ್ಕೆ ಪ್ರೊಸೆಸಿಂಗ್ ಮಾಡೋ ಮಷಿನ್ಗಳು ಬಂದಿದ್ದಾವೆ ಸರ್.
ಹಾಂ ಸರ್, ಪ್ರೊಸೆಸಿಂಗ್ ಮಷಿನ್ ಬಂದೈತೆ ಸರ್. ಹಾಂ ಸರ್.
ನೀವು ದುಡ್ಡು ಕೊಟ್ಟು ಖರೀದಿ ಮಾಡಿಲ್ಲ ಅಂದ್ರೂ ನೀವು ಅಲ್ಲಿ ಬಾಡಿಗೆ ಹಾಕ್ಸ್ಕೊಂಡು ಬರ್ಬೋದು.
ಹಾಂ ಸರ್. ಹೌದು ಸರ್, ಬಾಡಿಗೆ ಕೊಟ್ಟು ನಾವು ನನ್ನ ಹಾಕೊಂಬರ್ಬೋದು ಸರ್.
ಹಾಂ
ಅದು ಮ್ಯಾಲಿನ ಸೊಪ್ಪಿ ಸುಲಿದು ನಾವು ಮನೆಗೆ ಉಳ್ಳಕ್ಕೆ ಸರ್.
ಹೌದು.
ಇದ್ರಲ್ಲೇ ನೋಡ್ರಿ ಸರ್, ರೊಟ್ಟಿ ಮಾಡ್ಬೋದು. ಬರಗಿಂದ ಪೌಡ್ರ್ ಮಾಡಿ ರೊಟ್ಟಿ ಮಾಡ್ಕೊಂಡು ಉಣ್ಬೋದು. ಇಲ್ಲ ಇದ್ರಲ್ಲಿ ಇದು ಏನು ಸೊಪ್ಪಿ ಸುಲಿದ್ರೆ ಅಕ್ಕಿ ಅಂತಾರೆ ಸರ್, ಅದಕ್ಕೆ ಬರಗಿನ ಅಕ್ಕಿಲಿ ಅನ್ನ ಮಾಡ್ಕೊಂಡು ಉಣ್ಬೋದು ಸರ್.
ಹ್ಞೂ ಅನ್ನ ಮಾಡ್ಬೋದು.
ಇದರಿಂದ ಹೈಯೆಸ್ಟ್ ಪ್ರೋಟೀನ್ ಹೇಳಿದ್ನಲ್ಲ ಸರ್ ನಾನು, ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಮತ್ತು ಫ್ಯಾಟ್ ಕಂಟೆಂಟ್ ಕಮ್ಮಿ ಮತ್ತು ಕೊಲೆಸ್ಟ್ರಾಲ್ ಲೆವೆಲ್, ಹಾರ್ಟಿನ ಕೊಲೆಸ್ಟ್ರಾಲ್ ಲೆವೆಲ್ ಕಮ್ಮಿ ಮಾಡ್ತೀವಿ ಸರ್.
ಹೌದು ಸರ್. ಹ್ಞೂ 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 ಹ್ಞೂ
ಮೊದಲೆಲ್ಲ ನಾವು ಇವು millets ಅಕ್ಕಿನೇ ಉಣ್ತಿದ್ವಿ ಸರ್. ಯಾವಾಗ ನಮ್ಮ ರೈಸ್ ಬಂತು ಆವಾಗಿಂದ ನಮ್ಮ ರೈತರು ಬೆಳೆದು ಕಮ್ಮಿ ಮಾಡಿಬಿಟ್ರು. ಇದ್ರ ಬಗ್ಗೆ ಅವೇರ್ನೆಸ್ ಭಾಳ ಕಮ್ಮಿ ಐತೆ ಸರ್ ಜನರಿಗೆ.
ಸರ್, ಇದನ್ನು ಬಿತ್ತಬೇಕಾದ್ರೆ ಕಾಳು ಸಣ್ಣ ಇರ್ತಾವೆ, ಯಾವ ಥರ ಬಿತ್ತರಿ, ಯಾವ ಥರ ಅಂತರ ಮೇಂಟೈನ್ ಮಾಡ್ತೀರಿ?
ಹಾಂ ಸರ್, ಈಗ ನೋಡ್ರಿ ಸರ್, ನಾವು ಒಂದು ಸಾಲಿನಿಂದ ಒಂದು ಸಾಲಿಗೆ 45 ಸೆಂಟಿಮೀಟರ್ ಅಂದ್ರೆ 1.5 ಫೀಟ್ ಮೇಂಟೈನ್ ಮಾಡಿವಿ ಸರ್.
ಹ್ಞೂ
ಇದು ಸರ್ಕಲ್ ಆಗಿದ್ರಿಂದ ನಾವು ಸೆಂಟರ್ ಪಾಯಿಂಟ್ ಅಂತ ಮಾರ್ಕ್ ಮಾಡ್ಕೊಂಡು ಒಂದು ಹಗ್ಗದಿಂದ ನಾವು ಮಾಡಿದ್ವಿ ಸರ್. ಈಗ ರೈತರು ಕಾಮನ್ ಆಗಿ ಬಿತ್ತಬೇಕಂದ್ರೆ ಎತ್ಕೊಳ್ಳೆ ಬಿತ್ತಬೋದು ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಕಾಳು ಸಣ್ಣ ಆಗಿದ್ರಿಂದ ನಾವು ಏನು ಮಾಡ್ಬೇಕು ಸರ್, ಉಸುಕ್ ಅಂತಾರಲ್ಲ ಸರ್, ಉಸುಕ್ ಅಥವಾ ಎಮ್ಸೆಂಡ 1:4, 1 kg ಕಾಳಿಗೆ 4 kg ಉಸುಕ ಮಿಕ್ಸ್ ಮಾಡಿಕೊಂಡು ನಾವು ಹೆಂಗೆ ಕಾಮನ್ ಆಗಿ ಎಲ್ಲ ಹೆಂಗೆ ಬಿತ್ತೀವಲ್ಲ ಹಾಗೆ ಬಿತ್ಕೋಬೋದು ಸರ್.
ಹ್ಞೂ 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 ಹಂಗೆ ಬಿತ್ತು.
ಹಾಂ ಸರ್, ಆದ್ರೆ ಫುಲ್ ಗುಂಬಿ ಬಿತ್ತರೆ ಹೇಳಂಗಿಲ್ಲ ಸರ್.
ಅಂತರ ಏನು ಇಟ್ಕೋಬೇಕು ಸರ್?
ಸರ್ ಅಂತರ ಸರ್ ಸಾಲಿನಿಂದ ಸಾಲಿಗೆ 45 ಸೆಂಟಿಮೀಟರ್ ಅಲ್ಲ 30 ಸೆಂಟಿಮೀಟರ್ ಸರ್.
ಅಂತರ? Okay sir.
ಹಾಂ ಸರ್, ಇದು ಈಗ 4ನೇ millet ಸರ್, ಊದಲು ಸರ್ ಇದರ ಹೆಸರು.
ಓಹೋ ಹೋ.
ಹಾಂ ಸರ್, ಇದು ಊದಲು. ಈಗ ಪ್ರೆಸೆಂಟ್ಲಿ ನೀವು ನೋಡ್ಬೋದು, ಈಗ ಇದು ಈಗ ಹಾಲು.
ತೆನೆಗಳೆಲ್ಲ ಬಂದವು ಸರ್, ಹಾಲ್ದೇನೆ.
ಹಾಂ ಸರ್, ತೆನಿಗಳು ಹಾಲು ಕಾಳು ಇದು ಸೀತನೆ ಅಂತಾರಲ್ಲ ಸರ್, ಸೀತನೆದಾಗದ ಸರ್ ಇದು.
ಓಹೋ ಹೋ, ಸೀತೆನೆ ಸೀತೆನೆ.
ಹಾಂ ಸರ್, ಹಾಂ ಹಾಲು ತೆನೆ ಐತೆ ಸರ್ ಇದು ಸರ್.
ಓಹೋ ಹೋ ಹೋ, ಹಾಲ್ದೇನೆ ಐತೆ. ಹ್ಞೂ ಹ್ಞೂ ಹ್ಞೂ
ಇದನ್ನು ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಇರ್ತದೆ ಸರ್. ಇದನ್ನು ಅಕ್ಕಿ ಮಾಡ್ಕೊಂಡು ಉಣ್ತಾರೆ ಸರ್. ಇದ್ರಲ್ಲೇ ಇದು ನಾ ಹೇಳ್ದೇವಲ್ಲ ಸರ್, ಫಸ್ಟಿಗೆ ಪ್ರೊಸೆಸಿಂಗ್ ಮಾಡ್ಕೊಂಡು ಅಕ್ಕಿ ಆಗನ ಅನ್ನ ಮಾಡ್ಕೊಂಡು ಉಣ್ತಾರೆ ಸರ್ ಇದ್ರು.
ಹ್ಞೂ
ಈಗ ರೈತರಿಗೆ ನೀವು ಹಿಂದಕಿನ ರೈತರಿಗೆ ಕೇಳ್ಬೋದು, ಇದು ಊದಲ ಅಕ್ಕಿಲೆ ಅನ್ನ ಮಾಡ್ಕೊಂಡು ಎಷ್ಟು ಮೊಸರು ಹಾಕ್ತೀರಾ ಅಷ್ಟು ಮೊಸರು ಕುಡಿತಿತ್ತಂತ ಸರ್ ಇದು ಊದಲು.
ಹ್ಞೂ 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 ಓಹೋ ಹೋ ಹೋ.
ಅದರಿಂದ ನಾವು ಹೇಳ್ಬೋದು ರೈತರಿಗೆ ಭಾಳ ತಾಕತ್, ಹಿಂದಕಿನ ರೈತರು ಉಂಡು ಭಾಳ ಗಟ್ಟಿಯಾಗಿದ್ರು ಸರ್. ಈಗಿನವರೆಲ್ಲ ಇದು ಊದಲು ಕೊರಲೆ ಹಾರಕ ಮರ್ತೇ ಬಿಟ್ಟಾರ ಸರ್. ಹೀಗಾಗಿ ನಾವು ರೈತರಿಗೆ ತೋರ್ಸಾಕಂತೇಳಿ ಇದನ್ನ ಡೆಮೋ ಪ್ಲಾಟ್ನ ಇಷ್ಟು ದೊಡ್ಡದಾಗಿ ಮಾಡ್ಕೊಂಡಿವಿ ಸರ್.
ಏನಿದ್ರು ಬರೀ ಜಂಕ್ ಫುಡ್ಡು.
ಎಲ್ಲ ಜಂಕ್ ಫುಡ್ಡು, ಎಲ್ಲ ಚಿಪ್ಸು, ಐಸ್ ಕ್ರೀಮು ಎಲ್ಲ ಇದ್ರಾಗ ಬಂದ್ಬಿಟ್ರು ಸರ್.
ಹ್ಞೂ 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 ಹ್ಞೂ
ಎಲ್ಲ ಮರ್ತು ಬಿಟ್ಟಾರ ಸರ್. ಮೊಸರು, ಅನ್ನ, ಹಾಲು ಉಣೋದೆಲ್ಲ ಮರ್ತು ಬಿಟ್ಟಾರ ಸರ್.
ಹ್ಞೂ ಸಾಮಾನ್ಯವಾಗಿ ಇದ್ರ ಡಿಸ್ಟೆನ್ಸ್ ಏನು ಮೇಂಟೈನ್ ಮಾಡಿರಿ? ಇದ್ರ ಲೈಫ್ ಸೈಕಲ್ ಯಾವ ಥರ ಐತೆ ಸರ್?
ಸರ್ ಇದ್ರ ಹಾಂ ಸರ್, ಇದನ್ನ ಬಿತ್ತುವಾಗ PSB KSB ಜೊತೆ ಸೀಡ್ ಟ್ರೀಟ್ಮೆಂಟ್ ಮಾಡಿದ್ವಿ ಸರ್.
ಹ್ಞೂ
ಯಾಕಂದ್ರೆ ನಾವು ಒಂದು ಸ್ವಲ್ಪ ಫಸ್ಟಿಗೆ ಏನು ಫರ್ಟಿಲೈಸರ್ ಕೊಟ್ಟಿಲ್ಲ, PSB KSB ಜೊತೆ ಸೀಡ್ ಟ್ರೀಟ್ಮೆಂಟ್ ಮಾಡಿಕೊಂಡು ಸಾಲಿನಿಂದ ಸಾಲ ಅಂತರ 1 ಫೀಟ್ 30 ಸೆಂಟಿಮೀಟರ್ನ ಮಾಡ್ಕೊಂಡಿವಿ ಸರ್.
ಹ್ಞೂ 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 ಹೌದು.
ಯಾಕಂದ್ರೆ ಇದು ಗಿಡ ಹೈಟ್ ಹೋಗುತ್ತಲ್ಲ ಸರ್, ಹೀಗಾಗಿ ನಾವು ಒಂದು ಸ್ವಲ್ಪ ಸ್ಪೇಸಿಂಗ್ ಕಮ್ಮಿ ಮಾಡ್ಕೊಂಡಿವಿ ಸರ್.
ಹ್ಞೂ ಹ್ಞೂ ಹ್ಞೂ
ಹಾಂ, ಈಗ ಇಲ್ಲಿ ನಾವು ಕೃಷಿ ಮೇಳದಲ್ಲಿ 2 ದಿನದಿಂದ ನೋಡ್ತಿದ್ದೀವಿ ಸರ್. ಈ ರೈತರು ಎಲ್ಲರೂ ಏನು ಹೇಳತ್ತಾರ ಅಂದ್ರೆ, ಇವೆಲ್ಲ ನಾವು ನೋಡಿದ್ವಿ ಮೊದಲ, ಇವೆಲ್ಲ ನಾವು ಉಂಡಿವಿ ಹಳಿ ರೈತರು. ಈಗ ಹೊಸದಾಗಿ ಬರೋ ಯುವಕರು ಮತ್ತು ಯುವ ಪ್ರತಿಭೆ ಯುವ ರೈತರು ಏನನ್ನತ್ತಾರ, ಇವನ್ನ ನೋಡೇ ಇಲ್ಲ, ಇದೇನು ಇದು ನಾವು ಹೇಳ್ತೀವಿ ಸರ್.
ಹ್ಞೂ ಇದೇನಂತ ಕೇಳ್ತಾರೆ. ಹ್ಞೂ
ಇದು ಏನಪ್ಪಾ ಅಂತಂದ್ರೆ ಊದಲು ಅಂತ ಹೇಳ್ತೀವಿ. ರೈತರು ಏನು ಕೇಳ್ತಾರೆ, ಊದಲು ಅಂದ್ರೆ ಏನ್ರಿ ಅಂತ ಕೇಳ್ತಾರೆ.
ಹ್ಞೂ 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 ಹೌದು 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 ಸರ್.
ಯಾಕಪ್ಪ ಅಂದ್ರೆ ಅವ್ರಿಗೆ ಗೊತ್ತೇ ಇಲ್ಲ, ನೋಡೇ ಇಲ್ಲ. ಇದೇ ಸರ್ ಊದಲು, ಇದನ್ನ ಹಿಂಗೆ ಬೆಳಿತಾರ, ಇದನ್ನ ಬೆಳೆಯೋದ್ರಿಂದ ಇದು ಉಪಯೋಗ ಅಂತ ನಾವು ಹೇಳತ್ತೀವಿ sir.
ಹ್ಞೂ okay sir.
Thank you sir. Sir ಇದು 5ನೇ millets ಆಗಿದೆ ಸರ್. ಇದ್ರ ಹೆಸರು ಹಾರಕ ಸರ್. ಹಾರಕ ಇದನ್ನು ನೋಡಿ ಸರ್, ಇದರ ಪ್ರೋಟೀನ್ ಕಂಟೆಂಟ್ ಎಲ್ಲ ಆಲ್ millets ಕಂಪೇರ್ ಮಾಡಿದ್ರೆ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ ಸರ್ ಹಾರಕ.
ಹ್ಞೂ ಹ್ಞೂ
ಇದನ್ನು ಹಾರ್ಡಿ ಕ್ರಾಪ್ ಸರ್. ಈಗ ನಾವು ಫಸ್ಟಿಗೆ ಇದು ಹಾರಕದ ಬಗ್ಗೆ ಇಷ್ಟು ಹೇಳೋದಾಯ್ತು ಸರ್. ಇದರ ಡಿಸ್ಟೆನ್ಸ್ನು 1 ಫೀಟ್ ಐತೆ ಸರ್. ಸಾಲಿನಿಂದ ಸಾಲಿಗೆ ಒಂದು ಫೀಟ್ ಅಂತರ ಇದೆ. ಬೀಜದಿಂದ ಬೀಜಕ್ಕೆ ಭಾಳ ಕಡಿಮೆ ಅಂತರ ಸರ್, 5ರಿಂದ 10 ಸೆಂಟಿಮೀಟರ್ ಕಡಿಮೆ ಸರ್.
ಹ್ಞೂ ಹ್ಞೂ ಹೌದು.
ಅಂದರೆ ಕೈಲಿ ಹಾಕಿದ್ದು ಸರ್ ನಾವು. ಹಾಂ, ಅದು seed to seed distance ಏನು ಮೇಂಟೈನ್ ಮಾಡೋ ಅರ್ಥ ಇಲ್ಲ, ಬಟ್ ತೆನೆ ಮಾತ್ರ ಭಾಳ ಚೆನ್ನಾಗಿ ಬರ್ತೈತೆ ಸರ್.
ಹಾಂ ರೀ.
ಹಾಂ ಸರ್, ಈಗ ನೆಕ್ಸ್ಟ್ ನಾವು ಇಲ್ಲಿ ನಿಮ್ಗೆ ಒಂದೆರಡು ತೆನೆ ತೋರಿಸ್ತೀವಿ ಸರ್. ಇದು ಐತಲ್ಲ ಸರ್, ಇಲ್ಲಿ ಅದಲ್ಲ ಸರ್ ಇದು ನವಣಿ ಸರ್, ನವಣಿ.
ಇದು ಯಾವ ಸರ್ ಇದು? ನವಣೆ.
ಹಾಂ ಸರ್, ಫಾಕ್ಸ್ಟೇಲ್ millet ಅಂತಾರೆ ಸರ್ ಇಂಗ್ಲೀಷ್ನಾಗ, ನವಣೆ ಸರ್ ಇದು.
ಓಹೋ ಹೋ ಹೋ. ಹಾಂ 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 ಹಾಂ.
ನವಣೆ ನೋಡ್ರಿ ಸರ್, ಈಗೆಲ್ಲ ಈಗಿನ ರೈತರೆಲ್ಲ ನೋಡ್ಯಾರ ನವಣಿ. ಈಗ ಇದು ಕಾಳು, ಇಲ್ಲಿ ಕಾಳು ಕಾಣಿಸ್ತಾವ ಸರ್ ನಿಮ್ಗೆ.
ಹೌದು ಸರ್.
ನವಣಿ ನೋಡ್ರಿ, ಇದ್ರಾಗ ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಇರ್ತದೆ. ಇದ್ರದ್ದು ಏನು ಫೇಮಸ್ ಅಂದ್ರೆ ಉಪ್ಪಿಟ್ಟು ಫೇಮಸ್ ಸರ್. ನವಣಿ ಉಪ್ಪಿಟ್ಟು ಭಾಳ ಫೇಮಸ್ ಸರ್.
ನವಣೆ ಉಪ್ಪಿಟ್ಟು, ನವಣೆ ಅನ್ನ ತಿಂದ್ರೆ ಕಲರ್ ಬರ್ತದೆ ಸರ್ ಮನ್ಷ್ಯಾಗ.
ಸೌತಿಗೆ ಹೋದ್ರೆ ಅಂದ್ರೆ ನವಣಿ ಅನ್ನ ಸರ್. ಹಾಂ ಸರ್, ಮನುಷ್ಯನ ಸ್ಕಿನ್ ಕಲರ್ ಬರ್ತೈತೆ ಸರ್. ಮತ್ತು ಹೈಲಿ ಪ್ರೋಟೀನೇಸಿಯಸ್ ಫುಡ್ ಸರ್ ಇದು. ಮತ್ತು ಇನ್ನೊಂದು ಹೇಳ್ಬೇಕಪ್ಪ ಅಂತಂದ್ರೆ ಇದು ಹುಲ್ಲು ಜಾತಿ ಸೇರಿದ್ದು ಸರ್. ಇದು ನವಣಿ ಏನೈತಲ್ಲ ಸರ್, ಹುಲ್ಲು ಜಾತಿ ಸೇರಿದ್ದು.
ಹೌದು. ಹ್ಞೂ.
ನೋಡಕ್ಕೆ ಹುಲ್ಲಿನ ಗಪ್ಲೆ ಸರ್, ಸಜ್ಜಿ ಹುಲ್ಲು ಅಂತೀವಲ್ಲ ಸರ್, ಸೇಮ್ ಸಜ್ಜಿ ಹುಲ್ಲಿನ ಗಪ್ಲೆ ಅದ ಸರ್.
ಹೌದು ಸರ್, ಅದೇ ಟೈಪ್ ಹೌದು.
ಬಟ್ ಇದು ಮ್ಯಾಲಿಂದ ಏನು ತೆನಿ ಕಾಳು ಐತಲ್ಲ ಸರ್, ಭಾರಿ ಪ್ರೋಟೀನೇಸಿಯಸ್ ತಿನ್ನುವಂಥದ್ದು ಸರ್ ಇದು.
ಹ್ಞೂ.
ಹಿಂದಕಿನ ರೈತರಿಗೆಲ್ಲ ಗೊತ್ತೈತೆ ಸರ್, ಹಿಂದೆ ಬೆಳೀತಿದ್ರು, ಈಗ ನಾ ಬೆಳಿಬೇಕು, ರೈತರಿಗೆ ಮುಂದೆ ಪ್ರಮೋಟ್ ಮಾಡ್ಬೇಕಂತ ಮಾಡೀವಿ ಸರ್.
ಇದ್ರ ಬಗ್ಗೆ ಮಾಹಿತಿ ಸಿಗಲಿ ಅಂತ ಮಾಡಿ.
ಮಾಹಿತಿ ಸಿಗಲಿ ಅಂತ ಮಾಡೀವಿ ಸರ್.
ಓಕೆ.
ಇಲ್ಲಿ ನೀವೇನು ಬಲಕ್ಕೆ ನೋಡತ್ತಿರಲ್ಲ ಸರ್, ಇವ್ರು ನಮ್ಮ ಪೆದರ್ಗೊಂಬೆ ಸರ್.
ಹ್ಞೂ.
ಈ ಕಡೆ ಈ ಕಡೆ. ಹಾಂ ಸರ್, ಇದನ್ನ ಇವನ ಹೆಸರು ಕಲ್ಲಪ್ಪ, ಕಾವಲುಗಾರ ಕಲ್ಲಪ್ಪ ಅಂತ ಹೆಸರಿಟ್ಟಿವಿ ಸರ್ ಒಂದು.
ಹೆಸ್ರೇನು ಇಟ್ಟಿರಿ ಸರ್ ಇವರು? ಹೋ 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 ಹೋ.
ಹಾಂ ಸರ್, ಬಿದಿರ್ಗೊಂಬೆ ಸರ್.
ಸೂಪರ್.
ನಮ್ಮ ಸಿರಿಧಾನ್ಯ ಕ್ಷೇತ್ರಕ್ಕೆ ನೆದರ ಆಗ್ಬಾರ್ದಂತ ನೆದರ್ಗೊಂಬೆನು ಅಂತ ಹೇಳ್ತೀವಿ ಸರ್. ಹಾಂ Sir.
ಓಕೆ sir.
Sir ಇದು ಈಗ ಏನು ನೀವು ಇಲ್ಲಿ ನೋಡಾತಿರಲ್ಲ ನಾನು ಹಿಂದಿದ್ದು, ಇದು ಆರನೇ millet ಕೊರ್ಲೆ ಸರ್.
ಹ್ಞೂ. ಕೊರಲೆ.
ಹಾಂ ಸರ್, ಕೊರ್ಲೆ. ಇದು ಕೊರ್ಲೆ ನೋಡ್ರಿ ಸರ್, ಇದು ಒಂದು ಸ್ವಲ್ಪ ಲೇಟ್ ಸೋಯಿಂಗ್ ಆಗಿದೆ. ಯಾಕೆ ಲೇಟ್ ಸೋಯಿಂಗ್ ಆಯ್ತಪ್ಪ ಅಂತಂದ್ರೆ ನಮ್ಮಿಂದ ಒಂದು ಪ್ರಾಬ್ಲಮ್, ನಮ್ಮಿಂದ ಒಂದು ಮಿಸ್ಟೇಕ್ ಆಗಿತ್ತು. ನಾವು ಇದಕ್ಕಿಂತ ಮೊದಲ ನವಣೆ ಹಾಕೊಂಡಿದ್ವಿ ಸರ್.
ಓಹೋ.
ನವಣೆ ಹಾಕಿದ್ವಿ, ಅದು ಡೀಪಿಗೆ ಬಿದ್ದಿದ್ದು ಮತ್ತು ಕೋಲ್ಡ್ ಕ್ಲೈಮೇಟ್ ಇದ್ದಿಂದ ಏಳಿಲ್ಲ ಸರ್ ಅವಾಗ.
ಹ್ಞೂ ಹ್ಞೂ. ಈಗ ಎದ್ದಾವ್ರಿ?
ಹಾಂ, ಈಗ ಒಂದೊಂದು ಅಲ್ಲೆಲ್ಲೆಲ್ಲೆಲ್ಲೇ ಕಾಣ್ಬೋದು.
ಹಾಂ ಹಾಂ.
ಆದ್ರೆ ಇದರ ಕೊರ್ಲೆ ತೋರಿಸ್ತೀನಿ ಸರ್ ನಾನು ನಿಮ್ಗೆ. ಇಲ್ಲೇ ಐತೆ ನೋಡ್ರಿ ಸರ್, ಇದೇ ಸರ್ ಕೊರ್ಲೆ.
ಓಹೋ ಓ, ಕೊರಲೆ ತೆನೆ ಬಂದೈತೆ ರೀ.
ಹಾಂ ಸರ್, ಈಗ ತಿನ್ನಿ ಐತೆ ಸರ್ ಸ್ಟಾರ್ಟಿಂಗ್ ಸರ್.
ಹ್ಞೂ ಹ್ಞೂ ಹ್ಞೂ.
ಇದಕ್ಕೆ ನೋಡ್ರಿ ಎಷ್ಟು ಚಂದ ಬೆಳೆದೈತೆ ಸರ್. ಇದ್ರ ಮೇಲೆ ತಿಳ್ಕೊಂಬಿಡ್ರಿ ನಾವು ಇದು ಈ ನೆಲಕ್ಕೆ ಎಷ್ಟು ಅಡಾಪ್ಟ್ ಆಗೈತೆ ಅಂತ ತಿಳ್ಕೊಬೋದು ಸರ್ ನೀವು ಇದನ್ನ.
ಹೌದು ಹೌದು.
ಮತ್ತೆ ಎಷ್ಟು ಫ್ರೆಶ್ ಕ್ರಾಪ್ ಐತೆ ಸರ್. ನಾವು ಅಲ್ಲ, ನಾವು ಇದನ್ನ ನಾವು ತೆನಿ ತಕೊ ಇದನ್ನ ಇದರಿಂದ ಇನ್ನೊಂದು ಉಪಯೋಗ ಏನಂದ್ರೆ ಕಾಳು ತಿನ್ಬೋದು ಸರ್. ಇದು ಕಟ್ಟ ಮಾಡ್ಕೊಂಡು ದನಕ್ಕೂ ಹಾಕೋಬೋದು ಸರ್, ದನನೂ ತಿಂತದೆ ಸರ್, ಚೆಂದಾಗಿರ್ತೈತಿ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಮತ್ತು ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದನೂ ಭಾಳ ಹೆಲ್ಪ್ ಆಗುತ್ತೆ ಸರ್, ಬಾಡಿ ಕೂಲ್ ಆಗಿರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಫ್ಯಾಟ್ನು ಕಮ್ಮಿ ಇರ್ತೈತಿ ಸರ್. ಇದ್ರದ್ದು ಅಕ್ಕಿನೂ ಯೂಸ್ ಆಗುತ್ತೆ, ಅಕ್ಕಿ ಯೂಸ್ಫುಲ್ ಆಗಿರುತ್ತೆ ಸರ್.
ಹ್ಞೂ.
ಇದ್ರ ಸ್ಪೇಸಿಂಗ್ 45 ಸೆಂಟಿಮೀಟರ್ ಸರ್.
ಓಹೋ.
ಹಾಂ, ಗಿಡದಿಂದ ಒಂದು ಸಾಲಿನಿಂದ ಸಾಲಿಗೆ 45 ಸೆಂಟಿಮೀಟರ್ ಸರ್. ಮತ್ತು ಗಿಡದಿಂದ ಗಿಡಕ್ಕೆ ಅದೇನು ಸ್ಪೇಸಿಂಗ್ ಮೇಂಟೈನ್ ಮಾಡೋಕೆ ಹೋಗಿಲ್ಲ. ಕಾಮನ್ ಆಗಿ ನಾವು 5ರಿಂದ 7 ಸೆಂಟಿಮೀಟರ್ ಕೊಡ್ತೀವಿ ಸರ್.
ಹ್ಞೂ.
ಹಾಂ ಸರ್.
ಓಕೆ.
ಈಗ ನೋಡ್ರಿ ಸರ್, ನಾವು ಇದರಿಂದ ನಾವು ಏನು ತಿಳ್ಸಾಕ್ ಹೊಂಟೀವಿ ರೈತರಿಗೆಪ್ಪ ಅಂದೀವಿ ಅಂತಂದ್ರೆ, ಈಗ ನಾನು ಈಗ ಪ್ರೆಸೆಂಟ್ ಜನ್ರೇಷನ್ ಆಗಿ ಹೇಳ್ತಿದ್ದೀನಿ, ನಾನು ರಾಗಿ ಬಗ್ಗೆ ಕೇಳೀನಿ ನೋಡೀನಿ, ಭಾಳ ನೆಕ್ಸ್ಟ್ ನವಣಿ ಬಗ್ಗೆ ಕೇಳೀನಿ ನೋಡೀನಿ, ಆಯ್ತು.
ಹ್ಞೂ
ಇವೆರಡರ ಬಗ್ಗೆ ಕೇಳಿದ್ದು. ನಮ್ಮ ಸೀನಿಯರ್ ಜನ್ರೇಷನ್, ನಮ್ಮ ಅಪ್ಪೋರ್ ಜನ್ರೇಷನ್ ಅದು ಕೇಳಿದ್ರೆ ಅವರು ಬರ್ಗ್ನು ನೋಡ್ಯಾರ, ಬರಗುಂಡಾರ, ಮತ್ತು ಉಳ್ಕಿದ್ದೆಲ್ಲದ್ರ ಬಗ್ಗೆ ಕೇಳ್ಯಾರ.
ಹ್ಞೂ.
ಇದು ಇವು ಎಲ್ಲ ಒಟ್ಟು ಯಾವಾಗ ಬೆಳಿತಿದ್ರಪ್ಪ ಅಂತಂದ್ರೆ ಒಂದು 7ರಿಂದ ಒಂದು 4ರಿಂದ 5 ಜನ್ರೇಷನ್ ಹಿಂದೆ ಇವೆಲ್ಲ ಬೆಳಿತಿದ್ರು ಸರ್. ಆ 9ಕ್ಕೆ 9 ನವಧಾನ್ಯಗಳು ಬೆಳೀತಿದ್ರು, ಉಣ್ತಿದ್ರು ಸರ್.
ಎಲ್ಲ ಬೆಳಿತಿದ್ರು, ಉಣ್ತಿದ್ರು. ಹ್ಞೂ.
ಈಗ ಬಂದಂಗೆ ಬಂದಂಗೆ ಒಂದೆರಡು ಅಷ್ಟೇ ಉಳ್ದಾವ್ ಸರ್. ಈಗ ರಾಗಿ ಅಂತ ಒಂದು ಕೇಳಿಸ್ತೈತಿ, ನವಣೆ ಒಂದು ಕೇಳಿಸ್ತೈತಿ. ಇನ್ನು ಮುಂದಾದ್ರೂ ಸರ್ ರೈತರು ಇವೆಲ್ಲ ನೋಡಿ ಬೆಳಿಬೇಕು ಸರ್. ಬೆಳೆದು ಮನಿಗಷ್ಟೇ, ಮನಿಗೆ ಫಸ್ಟ್ ಏನು ಅವ್ರ ತಲೆಗಿರ್ಬೇಕಂದ್ರೆ ಸೀಡ್ ಪ್ರೊಡಕ್ಷನ್ ಆ್ಯಂಡ್ ತಮ್ಮ ಮನಿಗೆ ಉಳ್ಳಕ್ಕಂತ ಮಾಡ್ಬೇಕು ಸರ್. ಈಗ ನೋಡ್ರಿ, ಇದು 2 ಗುಂಟೆದಾಗ ಏನೇ ಬೆಳೆದೇವಲ್ಲ ಸರ್, ಇವನ್ನೆಲ್ಲ ನಾವು ರಾಶಿ ಮಾಡ್ಕೊಂಡು ಅವತ್ತನ್ನ ಪೌಡ್ರ್ ಅಂದ್ರೆ ಪೌಡ್ರ್ ಫಾರ್ಮ್ ಆಗಿ ನಾವು ಗಂಜಿ ಮಾಡ್ಕೊಂಡು ಉಳ್ಳಕತ್ತಿ, ಮಿಕ್ಸ್ ಮಾಡಿ ಗಂಜಿ ಮಾಡಿ ಉಳ್ಳಕತ್ತೀವಿ ಅಂದ್ರೆ ಸರ್ ಒಂದು ವರ್ಷ ಉಣ್ಬೋದು ಸರ್.
ಓಹೋ ಹೋ.
ಎಷ್ಟೈತೆ ಸರ್ ಇದು ಎಕರೆ ಜಮೀನು? 2 ಗುಂಟೆ ಸರ್.
2 ಗುಂಟೆ
2 ಗುಂಟೆದಾಗ ನಾವು ಒಂದು ವರ್ಷಕ್ಕೆ ಆಗಷ್ಟು ಗಂಜಿ ಮಾಡ್ಕೊಂಡು ಉಣೋಷ್ಟು ಇಲ್ಲಿ ನಮಗೆ 2 ಗುಂಟೆದಾಗ ಬೆಳೆದೀವಿ ಸರ್.
ಬೆಳೆಸಿದ್ರು.
ಇದನ್ನ ಎಕರೆಗಟ್ಟಲೆ ಮಾಡಿ ಎಕರೆಗಟ್ಟಲೆ ಮಾಡ್ತಿದ್ರಂದ್ರೆ ಅದನ್ನ ಹೆಂಗೆ ಮಾಡ್ಬೇಕಂದ್ರೆ ಸರ್, ಬೈ ಪ್ರಾಡಕ್ಟಾಗಿ ಯೂಸ್ ಮಾಡ್ಕೋಬೇಕು ಸರ್. ಈಗ ರಾಗಿನ ಹಾಂ ಸರ್.
ಈಗ ಎಕರೆಗಟ್ಟಲೆ ಮಾಡೋಕ್ಕೇನು ತೊಂದರೆ ಇಲ್ರಿ.
ಹಾಂ ಸರ್.
ಹಿಂದ ಮಾಡ್ತಿದ್ರು, ಅದಾದಮೇಲೆ ಸ್ಟಾಪ್ ಆಯಿತು, ಅಕ್ಕಿ ಜೋಳ ಇವೆಲ್ಲ ಬಂದು ಇದನ್ನ ಮರ್ತುಬಿಟ್ರು.
ಹೌದು ಸರ್. ಹಾಂ ಸರ್.
ಈಗ ಅವರಿಗೆ ಆರೋಗ್ಯದ ಅರಿವು ಗೊತ್ತಾಗ್ಯದ, ಈಗ ಬೇಡಿಕೆ ಬರಕತ್ತದ.
ಹಾಂ ಸರ್. ಹಾಂ ಸರ್.
ಆದರೆ ಬೆಳೆದವ್ರಿಗೆ ಕರೆಕ್ಟಾಗಿ ಖರೀದಿ ಮಾಡ್ತಾ ಇಲ್ಲ, ಬೆಲೆ ಸಿಗ್ತಾ ಇಲ್ಲ.
ಹಾಂ ಸರ್.
ಸರ್ಕಾರ ಒಂದು ಯಂತ್ರೀಕರಣಗಳು ಬಂದವೆ ಈಗ, ಅದರಿಂದ ಯಾವ ಥರ ಅನುಕೂಲ ಪಡಿಬೋದು ಅದ್ರ ಬಗ್ಗೆ ಹೇಳ್ರಿ.
ಹಾಂ ಸರ್. ಹೌದು ಸರ್. ಹಾಂ ಸರ್. ಈಗ ನೋಡ್ರಿ, ಇದು ಬೆಳೆದು ಯಾಕೆ ಕಮ್ಮಿ ಆಯಿತು ಅಂದ್ರೆ ಅದು ಮಷಿನರಿನೂ ಒಂದು ಪ್ರಾಬ್ಲಮ್ ಐತೆ ಸರ್.
ಹ್ಞೂ
ಇದನ್ನ ಮಷಿನರಿಲಿ ನಾವು ಹಾರ್ವೆಸ್ಟ್ ಮಾಡ್ತೀವಿ ಅಂದ್ರೆ ಕಷ್ಟ ಆಗ್ತದೆ ಸರ್. ಹಗರ್ ಕಾಳು ಇರ್ತೈತಿ, ಹಾರು ಹೋಗ್ತೈತೆ ಸರ್.
ಹ್ಞೂ ಹ್ಞೂ
ಅದಕ್ಕೆ ಸರ್ ನಾವು ಇದನ್ನ ಮಸ್ಟ್ ಆ್ಯಂಡ್ should almost ಈಗ ಹೊಸ ಹೊಸ ಮಷಿನ್ ಬರತ್ತಾವ ಸರ್.
ಹ್ಞೂ
ಮೊದ್ಲು ಹೆಂಗೆ ಮಾಡ್ತೀರ ಅಂದ್ರೆ ಕಟ್ ಮಾಡಿ ಒಣಗಿಸಿ ಬಡಿತಿದ್ರು ಸರ್.
ಹೌದು.
ಅದರಿಂದ ಚಂದ ರಾಶಿ ಆತಿತ್ರಿ.
ಹ್ಞೂ
ಈಗ ನಾವು ನೆಕ್ಸ್ಟ್ ಹೇಳ್ಬೇಕಪ್ಪ ಅಂತಂದ್ರೆ ಈಗ ಪ್ರೊಸೆಸಿಂಗ್ ಯೂನಿಟ್ಸ್ ಅದಾವ ಸರ್.
ಹ್ಞೂ
ಈಗ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿದ ಪ್ರೊಸೆಸಿಂಗ್ ಯೂನಿಟ್ ಐತೆ ಸರ್, millet ಪ್ರೊಸೆಸಿಂಗ್ ಯೂನಿಟ್ ಐತೆ ಸರ್.
ಹ್ಞೂ
ಗಣಾಚಾರಿ ಸರ್ ನಡೆಸ್ತಾರೆ ಸರ್ ಅದನ್ನ. ಅಂತಲ್ಲಿ ಈಗ ರೈತರು ಎಕರೆ 2 ಎಕರೆ ಗಟ್ಟಲೆ ಬೆಳೆದಿದ್ರೆ ಅಲ್ಲಿ ಒಯ್ದು ನಾವು ಅದನ್ನ ಪ್ರೊಸೆಸಿಂಗ್ ಮಾಡ್ಕೊಬೋದು ಮತ್ತು ಪ್ಯಾಕಿಂಗ್ ಮಾಡ್ಕೋಬೋದು ಸರ್.
ಪ್ರೊಸೆಸಿಂಗ್ ಮಾಡ್ಕೊಂಬೋದು. ಹ್ಞೂ
ಅದನ್ನ ಪ್ಯಾಕಿಂಗ್ ಮಾಡಿ ನೀವು ಡೈರೆಕ್ಟಾಗಿ ನಾವು ಮಾರ್ಕೆಟಿಂಗ್ ಅಂದರೆ ಈಗ ಮಾಲ್ಟ್ಗಳು, ಸೂಪರ್ ಮಾರ್ಕೆಟ್ಗಳು ಅಂತಲ್ಲಿ ನಾವು ಡೈರೆಕ್ಟ್ ಹಿಡ್ಕೊಂಡು ಮಾರ್ಬೋದು ಸರ್. ಈಗ ನೋಡ್ರಿ ಸರ್, ಕೆಲವೊಂದು ಕಂಪ್ನಿಗಳು ಏನು ಹೇಳತ್ತಾರ ಅಂದ್ರೆ ನಾವು ಸಿರಿಧಾನ್ಯಗಳನ್ನು ಹುರಿದು ಕುಟ್ಟಿ ಪೌಡ್ರ್ ಮಾಡಿ ಅದನ್ನೇ ಬಾಕ್ಸ್ ಪ್ಯಾಕಿಂಗ್ ಮಾಡಿ ಮಾರಾತೀವಿ ಅಂತ ಹೇಳ್ತಾರೆ. ಅದರಿಂದ ಅದ್ರದ್ದು ಏನು ಉಪಯೋಗಪ್ಪ ಅಂತಂದ್ರೆ ಅದು ನಾವು ಗಂಜಿ ಮಾಡ್ಕೊಂಡು ಕುಡ್ರಿ. ಈಗ ನೀವು ಆಲ್ಮೋಸ್ಟ್ ಹಾರ್ಟ್ ಪೇಷಂಟಿಗೆ ಹೋಗಿ ಭೇಟಿ ಆದ್ರೆ ಅಂದ್ರೆ ಅವ್ರಿಗೆ ಹೇಳ್ತಾರೆ ನಿಮ್ಗೆ ಏನು ಉಣು ಅಂದ್ರೆ ರಾಗಿ ಗಂಜಿ ಉಣು ಅಂದ್ರೆ ನಮ್ಗೆ ಅಂತ ಹೇಳ್ತಾರೆ ಸರ್.
ಹ್ಞೂ
ಮತ್ತು ನವಣಿ ಅನ್ನ ಉಣು ಅಂತ ಹೇಳ್ತಾರೆ ಸರ್. ಯಾಕೆ ಅದು ಹೇಳ್ಯಾರ ಅಂದ್ರೆ ಅದರ ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಇರ್ತೈತಿ.
ಹ್ಞೂ
ನೀವು ಬರೀ ಅನ್ನ ನೀವು ಗಂಜಿ ನಿಮ್ಗೆ ಹೋಗಲ್ಲ ಅಂತಂದ್ರೆ ಈಗ ನೀವು ಅದನ್ನು ಬರೀ ಫಾರ್ಮ್ ಚೇಂಜ್ ಮಾಡಿರಿ ಸರ್. ಲೈಕ್ ಬಿಸ್ಕೆಟ್ ಬಂದಾವ, millet ಬಿಸ್ಕೆಟ್ ಬಂದೈತಿ, ಮತ್ತು ಸಪ್ರೇಟಾಗಿ ಅಂದ್ರೆ ರಾಗಿ ಬಿಸ್ಕೆಟ್ ಐತಿ, ನವಣೆ ಬಿಸ್ಕೆಟ್ ಐತಿ, ನವಣಿ ಮತ್ತು ರೊಟ್ಟಿ ಮಾಡಾಕತ್ತಾರ sir.
Mix millet biscuit ಸಿಗ್ತಾವೆ.
mix millet ಪ್ರಾಡಕ್ಟ್ಸ್ನು ಅದಾವೆ ಸರ್.
ಹ್ಞೂ
ಹಾಗೆ ಮಾಡಿ ನಾವು ಮಾರ್ಬೋದು ಸರ್. ಮತ್ತು ನಾವು ಇದನ್ನು ಬೇರೆ ಬೇರೆ ಫಾರ್ಮ್ ಕನ್ವರ್ಟ್ ಮಾಡೋದ್ರಿಂದ ನಾವು ಅತಿ ಹೆಚ್ಚಾದ ಲಾಭವನ್ನು ಪಡಿಬೋದು ಸರ್.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್. ತುಂಬ ಒಳ್ಳೆಯ ಮಾಹಿತಿಯನ್ನು ಕೊಟ್ಟಿರಿ.
ಹಾಂ ಸರ್.
ಮುಂದಿನ ದಿನಗಳಲ್ಲಿ ನೀವು ಸಿರಿಧಾನ್ಯ ಬೆಳೆಗಾರರಾಗಿ ಇನ್ನೂ ಹೆಚ್ಚಿನ ಅರಿವು ಮೂಡಿಸ್ರಿ ಅಂತ ಹೇಳ್ತಾ ನಮಸ್ಕಾರ.
ಓಕೆ, ನಮಸ್ಕಾರ ಸರ್. ಧನ್ಯವಾದಗಳು ಸರ್. Thank you.